ಸುಮ್ಮನೆ ಯಾರೋ ಮಾತಾಡ್ತಾರೆ, ಮುಖ್ಯಮಂತ್ರಿಗಳು ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ. ಯಾರು ಹೇಳಿದ್ದಾರೆ? ಪಕ್ಷ ಹೇಳಿದ್ಯಾ? ಶಾಸಕರು ಹೇಳಿದಾರಾ? ಕೇಂದ್ರ ನಾಯಕರು ಹೇಳಿದಾರಾ? ಮುಖ್ಯಮಂತ್ರಿ ಬದಲಾವಣೆ ಅಂತ ಪ್ರಶ್ನೆ ಎಲ್ಲೂ ಉದ್ಭವನೆ ಆಗಿಲ್ಲ. ಸೃಷ್ಟಿ ಕೆಲವು ಪತ್ರಿಕೆಗಳಲ್ಲಿ, ಟಿ ವಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಅಂತ ಹೇಳಿ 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 ಇದು ಅದು ಅದೆಲ್ಲರಿಗಿಂತ ಜಾಸ್ತಿ ಮಾ ಹೇಳ್ತಿರೋದು ಮೊನ್ನೆ ಸಿದ್ದರಾಮಯ್ಯನವರು. ಅವ್ರು ಮುಖ್ಯಮಂತ್ರಿ ಸ್ಥಾನ ಕಳ್ಕೊಂಡ ನಂತರ ಆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಅವರಿಗೆ ಕಣ್ಣು. ಹಾಗಾಗಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಸ್ಥಾನ ಕಳ್ಕೋತಾರೆ, ಮುಖ್ಯಮಂತ್ರಿ ಸ್ಥಾನ ಕಳ್ಕೋತಾರೆ ಅಂತ ಅವ್ರು ಹೇಳಿ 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 ಅವ್ರಿಗೆ ಅಭ್ಯಾಸ ಆಗಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗಲ್ಲ. ಚುನಾಯಿತ ಪ ಎಮ್ ಎಲ್ ಎಗಳು ಸ್ವಾಭಾವಿಕವಾಗಿ ಗೆದ್ದ ನಂತರ ಅವರು ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡೋದೇನು ತಪ್ಪಲ್ಲ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಕೇಂದ್ರದ ನಾಯಕರು ಅನುಮತಿ ಕೊಟ್ಟಿದ್ದಾರೆ. ಸುಮಾರು ಹದಿಮೂರನೇ ತಾರೀಕು ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಬಹುದು ಅನ್ನೋಂಥ ಅಂಶಗಳು ಈಗಾಗಲೇ ಬಹಿರಂಗ ಆಗಿದೆ. ಯಾರ್ಯಾರಿಗೆ ಮಂತ್ರಿಗಳು ಮಾಡ್ತಾರೆ, ಮಂತ್ರಿಗಳು ಮಾಡಿದ ನಂತರ ಉಳಿದವರೆಲ್ಲರೂ ಸಹಕಾರ ಕೊಟ್ಟೇ ಕೊಡ್ತಾರೆ. ಅಪೇಕ್ಷಿತರು ಸ್ವಾಭಾವಿಕವಾಗಿ ಜಾಸ್ತಿ, ಅದ್ರಾಗೇನು ಅನುಮಾನ ಇಲ್ಲ. ಆದರೆ ನಿಮಗೆ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಗೆ ಪೂರ್ಣ ಬಹುಮತ ನಮಗೆ ಬಂದುಬಿಟ್ಟಿದ್ರೆ ಇಷ್ಟೆಲ್ಲ ಗೊಂದಲ ಆಗ್ತಿರ್ಲಿಲ್ಲ. ಜನ ನೀವು ಆಡಳಿತ ಮಾಡ್ರಿ ಅಂತ ಹೇಳಿದ್ರು, ಪೂರ್ಣ ಬಹುಮತ ಕೊಡಲಿಲ್ಲ. ಹಾಗಾಗಿ ಕಾಂಗ್ರೆಸ್ನಲ್ಲಿದ್ದರು, ಜೆ ಡಿ ಎಸ್ನಲ್ಲಿದ್ದರು ಆ ಪಕ್ಷದಲ್ಲಿ ಆಡಳಿತ ಚೆನ್ನಾಗಿಲ್ಲ ಅಂತ ಹೇಳಿಕೊಂಡು ಅಲ್ಲಿ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಬಂದು ಸೇರಿಕೊಂಡು ಎಮ್ ಎಲ್ ಎಗಳಾದರು. ನಮ್ಮ ಮುಖ್ಯಮಂತ್ರಿಗಳು ಏನು ವಾಗ್ದಾನ ಕೊಟ್ಟಿದ್ರೋ ಅದ್ರ ಪ್ರಕಾರ ಅಷ್ಟು ಜನಕ್ಕೂ ಮಂತ್ರಿ ಮಾಡಲೇಬೇಕಿತ್ತು, ಮಂತ್ರಿ ಮಾಡಿದ್ದಾರೆ. ಉಳಿದಂಥ ಮಂತ್ರಿ ಸ್ಥಾನಗಳಲ್ಲೇ ಉಳಿದವರೆಲ್ಲರೂ ಕೂಡ ಅಡ್ಜಸ್ಟ್ ಆಗ್ತಾಯಿದೆ. ಹಾಗಾಗಿ ಅಪೇಕ್ಷೆ ಪಡ್ತಿರೋರ್ದು ತಪ್ಪಲ್ಲ, ಆದರೆ ಯಾರಿಗೆ ಮಂತ್ರಿ ಸ್ಥಾನವನ್ನು ಮಾಡ್ತಾರೆ ಮುಖ್ಯಮಂತ್ರಿಗಳು, ಉಳಿದವ್ರು ಸಹಕಾರ ಕೊಡಲೇಬೇಕು, ಕೊಡ್ತಾರೆ. ಆ ಮನುಷ್ಯನ ಮುಖ ನಿಮ್ಮ ಟಿ ವಿನಲ್ಲೇ ನಾನು ನೋಡಿದ್ದು. ಯುವರಾಜು ಇವನು ಇವನ್ತನೊಬ್ಬಿದ್ದಾನೆ, ಹಿಂಗೆ ಇಷ್ಟು ಜನಕ್ಕೆಲ್ಲ ಚೀಟಿ ಮಾಡಿ ಚೀಟ್ ಮಾಡಿದ್ದಾನೆ ಅನ್ನೋದು ನಿಮ್ಮ ಟಿ ವಿನಲ್ಲಿ ನೋಡಿದ್ದು. ಈಗಲೂ ಜೀವಂತವಾಗಿ ಅವನ ಮುಖ ನಾನು ನೋಡಿಲ್ಲ, ಟಿ ವಿನಲ್ಲಿ ನೋಡಿದ್ದೀನಿ. ಹಾಗಾಗಿ ಅನೇಕರು ಚೀಟ್ ಮಾಡಿದ್ದಾನೆ, ಬಹಳ ಬುದ್ಧಿವಂತಿಕೆ ಅಂತ ಈ ಥರ ಅಲ್ಲೊಬ್ಬರು ಇಲ್ಲೊಬ್ಬರು ಇರ್ತಾರೆ. ಹಾಗೆ ಅವನೆಲ್ಲ ಪಕ್ಷದವ್ರನ್ನ ಮುಟ್ಟಿದ್ದಾರೆ, ಯಾರೂ ಮುಟ್ಟಿ ಕೈ ಬಿಟ್ಟಿಲ್ಲ. ಕೆ ಸಿ ವೇಣುಗೋಪಾಲ್ ಆದಿಯಾಗಿ ಎಲ್ರಿಗೂ ಹಿಡ ಭೇಟಿ ಮಾಡಿದ್ದಾನೆ. ಮಾನ್ಯ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಡ್ತಾರೆ, ಬಿ ಜೆ ಪಿ ಅನೇಕ ನಾಯಕರನ್ನ ಯುವರಾಜ್ ಭೇಟಿ ಮಾಡಿದ್ದಾನೆ, ಇದ್ರ ಬಗ್ಗೆ ತನಿಖೆ ಆಗಬೇಕು. ವೇಣುಗೋಪಾಲ್ ಬಗ್ಗೆ ಭೇಟಿ ಮಾಡಿದ್ದಾನಲ್ಲ, ಅದಾಗಬಾರ್ದ ತನಿಖೆ? ಎಲ್ಲದರಲ್ಲೂ ರಾಜಕೀಯ ಹುಡುಕು ಹುಡುಕೋದು ಒಳ್ಳೇದಲ್ಲ. ಈ ಹಲಾಲ್ ಟೋಪಿಗಳು ಇವು, ಫೋರ್ ಟ್ವೆಂಟಿಗಳು, ಇವ್ರ ಬಗ್ಗೆ ಪಕ್ಷಾತೀತವಾಗಿ ಯೋಚನೆ ಮಾಡಬೇಕು ವಿನಃ ಅಲ್ಲೂ ರಾಜಕೀಯನ ಹುಡುಕೋದು ಒಳ್ಳೇದಲ್ಲ.